ಈ ಬೇಸಿಗೆಯ ಬಿಸಿಲಿನ ತಾಪಕ್ಕೆ ಮಧ್ಯಾಹ್ನದ ಊಟಕ್ಕೊಂದು ತಿಳಿಯಾದ ಹಾಗೂ ಅಷ್ಟೇ ರುಚಿಯಾದ ಸಾರು ಒಂದು ಇದ್ದರೆ ಸಾಕಪ್ಪ ಅಂತ ಅನಿಸಿಬಿಟ್ಟಿದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಈಗ ಹೇಗೂ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತೊಂದು ದಿಢೀರಾಗಿ ಹಾಗೂ ಅಷ್ಟೇ ರುಚಿಯಾಗಿ ಮಾಡುವಂತಹ ಮಾವಿನ ಹಣ್ಣಿನ ಸಾರನ್ನು ಮಾಡ್ತಾ ಇದ್ದೇನೆ. ಈ ಬೇಸಿಗೆಯ ಬಿಸಿಲಿನ ತಾಪಕ್ಕೆ ಇದು ಹೇಳಿ ಮಾಡಿಸಿದಂತಹ ಸಾರು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ಸಮೇತ ಕಟ್ ಮಾಡಿಕೊಳ್ತಾ ಇದ್ದೇನೆ. ನನಗಂತೂ ಈ ಸಾರು ತುಂಬಾ ಇಷ್ಟ. ಬೇಸಿಗೆಯಲ್ಲಂತೂ ಇದು ಹೇಳಿ ಮಾಡಿಸಿದಂತಹ ಸಾರು. ಮೊದಲೆಲ್ಲ ನಮ್ಮ ಊರಲ್ಲಿ ಕಾಡು ಮಾವಿನ ಹಣ್ಣು ಸಿಗ್ತಾ ಇತ್ತು. ಅದರಿಂದ ನನ್ನ ಅಮ್ಮ ರುಚಿಯಾದಂತಹ ಸಾರನ್ನು ಮಾಡ್ತಾಯಿದ್ರು. ಈ ಸಾರಿನ ರುಚಿಯನ್ನು ನೀವೊಮ್ಮೆ ಮಾಡಿದರೆ ದಿನ ಇದೇ ಸಾರು ಬೇಕಂತಲೇ ಅನಿಸಿಬಿಡುತ್ತದೆ. ಚಿಕ್ಕವಳಿದ್ದಾಗ ಬೇಸಿಗೆ ರಜೆಯಲ್ಲಿ ಕಾಡಿಗೆ ಹೋಗಿ ಮಾವಿನ ಹಣ್ಣನ್ನು ಹೆಕ್ಕಿ ತಂದು ಅಮ್ಮನ ಹತ್ರ ಸಾರು ಮಾಡಲಿಕ್ಕೆ ಕೊಡ್ತಾ ಇದ್ವಿ. ಆ ಮಜವೇ ಬೇರೆ. ಗೊರಟನ್ನು ಕೂಡ ನಾವು ಸಾರು ಮಾಡುವಾಗ ಉಪಯೋಗಿಸಿಕೊಳ್ಳಬಹುದು. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯಲು ಇಡ್ತಾ ಇದ್ದೇನೆ. ನೀರು ಸ್ವಲ್ಪ ಬಿಸಿಯಾದಾಗ ನಾವು ಈ ಮಾವಿನ ಹಣ್ಣಿನ ಹೋಳುಗಳನ್ನು ಹಾಕಿಕೊಳ್ಳೋಣ. ಮಾವಿನ ಹಣ್ಣಿನ ಹೋಳುಗಳೆಲ್ಲ ಚೆನ್ನಾಗಿ ಬೇಯಬೇಕು. ನಾನಿಲ್ಲಿ ಸ್ವಲ್ಪ ಗುಳ ಜಾಸ್ತಿ ಇರುವಂತಹ ಮಾವಿನ ಹಣ್ಣನ್ನು ಉಪಯೋಗಿಸಿದ್ದೇನೆ. ಕಾಡು ಮಾವಿನ ಹಣ್ಣಾದರೆ ಇನ್ನೂ ಒಳ್ಳೆಯದು, ರುಚಿಯಂತೂ ಅದ್ಭುತ. ಕಾಡು ಮಾವಿನ ಹಣ್ಣಿನಿಂದ ಸಾಸಿವೆಯನ್ನು ಕೂಡ ಮಾಡ್ತಾರೆ. ಇದು ಒಂದು ಕುದಿ ಬಂದಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹುಡಿ, ಮೆಣಸಿನ ಹುಡಿ ಹಾಗೂ ಬೆಲ್ಲವನ್ನು ಹಾಕಿಕೊಳ್ಳೋಣ. ನಾನು ಒಂದು ಹಸಿಮೆಣಸನ್ನು ಕೂಡ ಸೀಳಿ ಹಾಕ್ತಾ ಇದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಲು ಬಿಡಿ. ಮಾವಿನ ಹಣ್ಣಿನ ಹೋಳುಗಳೆಲ್ಲ ಚೆನ್ನಾಗಿ ಬೇಯಲಿ. ನೀವು ಮಾವಿನ ಹಣ್ಣನ್ನು ಕಟ್ ಮಾಡುವಾಗ ಒಂದು ಸಣ್ಣ ಪೀಸನ್ನು ತಿಂದು ನೋಡಿ. ಮಾವಿನ ಹಣ್ಣು ತುಂಬ ಹುಳಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿಯೇ ಬೇಕಾಗ್ತದೆ. ಮಾವಿನ ಹಣ್ಣಿನಲ್ಲಿಯೇ ಹುಳಿಯ ಅಂಶ ಇರುವುದರಿಂದ ನಾವು ಹುಣಸೆ ಹುಳಿಯನ್ನು ಹಾಕುವ ಅವಶ್ಯಕತೆ ಇಲ್ಲ. ಬರೀ 10 ನಿಮಿಷದಲ್ಲಿ ಈ ಸಾರನ್ನು ಮಾಡಿಕೊಳ್ಳಬಹುದು. ಮಾವಿನ ಹಣ್ಣಿನ ಹೋಳುಗಳೆಲ್ಲ ಚೆನ್ನಾಗಿ ಬೆಂದರೆ ಆಯಿತು. ಮತ್ತೆ ಒಂದು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಟ್ಟರೆ ದಿಢೀರಾಗಿ ಮಾಡುವಂಥ mavina hannina saru ರೆಡಿ. ಈ ಸಾರನ್ನು ಹಾಗೆ ಕುಡಿಯಲು ಕೂಡ ಇದು ತುಂಬ ರುಚಿಯಾಗಿರುತ್ತದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂತಹ ಸಾರು ಇದು. ದಿಢೀರಾಗಿ ಕೂಡ ಮಾಡಿಕೊಳ್ಳಬಹುದು. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆದಾಗ ಈ ಸಾರನ್ನು ಮಾತ್ರ ಮಾಡಲು ಮರೆಯಬೇಡಿ. ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.